ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಅಭಿವೃದ್ಧಿಪಡಿಸಿರುವ ಚಂದ್ರಯಾನ ಮೂರರ ಭಾಗವಾಗಿರುವ ಚಂದ್ರನ ರೋವರ್ ಬಗ್ಗೆ ಕೇಳಿದ್ದೇವೆ. ಅದೇ ರೀತಿಯ ರೋವರ್ ಒಂದನ್ನು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಶಾಲೆಯ ವಿದ್ಯಾರ್ಥಿ ಸಂಶೋಧಿಸಿದ್ದು ರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಿದ್ದಾರೆ. ಈ ಕುರಿತು ಒಂದು ವರದಿ. ವಿಜ್ಞಾನ ಕ್ಷೇತ್ರದಲ್ಲಿ ಹೊಸ ಆವಿಷ್ಕಾರಗಳು, ಸಂಶೋಧನೆಗಳು ನಿರಂತರವಾಗಿ ನಡೆಯುತ್ತಲೇ ಇರುತ್ತವೆ. ಭಾರತ ಇಂದು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಹಲವು ಸಾಧನೆಗಳ ಮೂಲಕ ಜಾಗತಿಕ ಮಟ್ಟದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ನಾಣ್ಣುಡಿಯಂತೆ ಸಾಗರ ತಾಲೂಕಿನ ವಿದ್ಯಾರ್ಥಿಯೋರ್ವ ಸ್ಥಳೀಯ ಉತ್ಪನ್ನಗಳನ್ನು ಹಾಗೂ ಹಲವು ತಂತ್ರಜ್ಞಾನ ಆಧಾರಿತ ಉಪಕರಣಗಳನ್ನು ಬಳಸಿಕೊಂಡು ಚಂದ್ರನ ಮೇಲೆ ಚಲಿಸುವಂತಹ ರೋವರ್ ಮಾದರಿಯನ್ನು ಸಿದ್ಧಪಡಿಸಿ ಹಲವರ ಹೆಮ್ಮೆಗೆ ಪಾತ್ರನಾಗಿದ್ದಾನೆ. ಹತ್ತನೇ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿರುವ ಅಭಿನಂದನ್ ಆರ್ಕೆ ಸೌರ ವಿದ್ಯುತ್ ಹಾಗೂ ಬ್ಯಾಟರಿ ಸಹಾಯದಿಂದ ಚಲಿಸುವ ರೋವರ್ ಒಂದನ್ನು ಸಿದ್ಧಪಡಿಸಿದ್ದು, ಮೂವತ್ತು ಸೆಂಟಿಮೀಟರ್ ದೂರದಲ್ಲಿಯೇ ವಸ್ತುವನ್ನು ಗ್ರಹಿಸುವುದರ ಜೊತೆಗೆ ಅದನ್ನು ತನ್ನತ್ತ ಸೆಳೆಯುವಂತೆ ಮಾಡುವ ಪ್ರಕ್ರಿಯೆಯನ್ನು ಹೊಂದಿದೆ. ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಹಲವು ವಸ್ತು ಪ್ರದರ್ಶನಗಳಲ್ಲಿ ಭಾಗವಹಿಸಿರುವ ಅಭಿನಂದನ್ ಮುಂಬರುವ ತಿಂಗಳು ಪಾಂಡಿಚೇರಿಯಲ್ಲಿ ಕೇಂದ್ರ ಸರ್ಕಾರವು ಆಯೋಜಿಸಿರುವ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ರಾಜ್ಯವನ್ನು ಪ್ರತಿನಿಧಿಸುತ್ತಿದ್ದಾನೆ. ದೂರದರ್ಶನದೊಂದಿಗೆ ಅಭಿನಂದನ್ ಆರ್ಕೆ ತಾನು ತಯಾರಿಸಿರುವ ರೋವರ್ನಲ್ಲಿ ಹವಾಮಾನ ವಸ್ತುಸ್ಥಿತಿ ಸೇರಿದಂತೆ ಚಂದ್ರನ ಬಳಿಯಿರುವ ಹಲವು ವಿಶೇಷತೆಗಳನ್ನು ತಿಳಿಯಲು ಸಹಕಾರಿಯಾಗಿದೆ ಎಂದರು.
ಈ ರೋವರಿನ ವಿಶೇಷತೆ ಅಂತ ಅಂದರೆ, ಇದು ನಾವಾಗಿಯೇ ಕಂಟ್ರೋಲ್ ಮಾಡೋದು ಬೇಡ, ಅದಾಗೆ ಕಂಟ್ರೋಲ್ ಆಗುತ್ತೆ. ಹೇಗೆ ಅಂತ ಕೇಳಿದರೆ, ಇವಾಗ ಎದುರುಗಡೆ ಯಾವ್ದಾದ್ರು ಆಬ್ಜೆಕ್ಟ್ ಇರುತ್ತೆ, ಎದುರುಗಡೆ ಯಾವ್ದಾದ್ರು ಕಲ್ಲಿರುತ್ತಲ್ಲ, ಆವಾಗ ಅದು ಅದಕ್ಕೆ ಡ್ಯಾಶ್ ಹೊಡೆಯೋದಿಲ್ಲ, ಅದ್ರ ಪಕ್ಕದಿಂದ ಹೋಗುತ್ತೆ.
ಅಭಿನಂದನ್ ಸ್ನೇಹಿತ ಆಕಾಶ್ ಬಾಹ್ಯಾಕಾಶದಲ್ಲಿರುವ ವಿಶೇಷತೆಗಳ ಕುರಿತು ರೋವರ್ ಮಾಹಿತಿ ನೀಡಲಿದೆ. ರೋವರ್ ಸಿದ್ಧಪಡಿಸಿರುವ ಅಭಿನಂದನ್ ಕಾರ್ಯ ಶ್ಲಾಘನೀಯವಾದದ್ದು ಎಂದಿದ್ದಾರೆ.
ಚಂದ್ರಲೋಕದಲ್ಲಿ ಹೋಗಿ ಸಂಶೋಧನೆ ಮಾಡೋದಕ್ಕೋಸ್ಕರ ಅದನ್ನು ಮಾಡಿದ್ದಾನಂತೆ. ಅದನ್ನು ತುಂಬ ಚೆನ್ನಾಗಿದೆ. ನಾವು ನೋಡಿದ್ವಿ, ಅವನು ತುಂಬ ಅದರೊಳಗೆ ತುಂಬ ಸಂಶೋಧನೆಯನ್ನು ಮಾಡಿದ್ದಾನೆ. ಅದನ್ನು ಈಗ ಮಾಡಿದ್ರೆ ಅದು ತುಂಬ, ನಾವು ಈಗ ಹೇಳ್ಬಿಡ್ಬೋದು, ಆದರೆ ಈಗ ಮಾಡಿಬಿಡ್ಬೋದು ಈಗ ಹಾಗೆ ಅಂತ. ಆದರೆ ಅವನು ತುಂಬ ವರ್ಷದಿಂದ ಪ್ರಯತ್ನ ಪಟ್ಟಿದ್ದಾನೆ.
ತಂದೆ ರಮೇಶ್ ಕೋಳಿವಾಡ ಅಭಿನಂದನ್ ಚಿಕ್ಕ ವಯಸ್ಸಿನಿಂದಲೇ ವಿಜ್ಞಾನ ವಿಷಯಗಳ ಕುರಿತು ಹೆಚ್ಚಿನ ಆಸಕ್ತಿ ಹೊಂದಿದ್ದು, ಖಗೋಳ ಮತ್ತು ಬಾಹ್ಯಾಕಾಶ ಕ್ಷೇತ್ರದ ಕುರಿತು ಹೆಚ್ಚಿನ ಅನ್ವೇಷಣೆ ಮಾಡುವ ಕುತೂಹಲವಿದೆ ಎಂದು ತಿಳಿಸಿದರು.
ಅವನಿಗೆ ಬೇಕಾಗಿರುವಂಥದ್ದು ಎಲ್ಲ ಯಾವುದಾದ್ರು ಎಕ್ವಿಪ್ಮೆಂಟ್ಸ್ ಏನೇನಿದೆ ಅದನ್ನೆಲ್ಲ ತರಿಸ್ಕೊಟ್ವಿ. ಅದರಿಂದ ಅವನು ಹಲವಾರು ಪ್ರಯೋಗಗಳನ್ನೆಲ್ಲ ಮಾಡಿದ್ದಾನೆ. ಕೊನೆಗೆ ಮಾಡೆಲ್ಗಳನ್ನು ಅಷ್ಟೇ ಹೊಸ ಹೊಸ ಆವಿಷ್ಕಾರಗಳನ್ನೆಲ್ಲ ಮಾಡಿದ್ದಾನೆ.
ಶಾಲಾ ಸಮಿತಿಯ ನಿರ್ದೇಶಕರಾದ ಐವಿ ಹೆಗಡೆ, ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರವು ಚಿಕ್ಕ ಮಕ್ಕಳಲ್ಲಿನ ವಿಜ್ಞಾನ ಆಸಕ್ತಿಯನ್ನು ಬೆಳೆಸುವಂತಹ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುವುದು ಅಭಿನಂದನಾರ್ಹ ಎಂದು ಅಭಿಪ್ರಾಯಪಟ್ಟರು.
ಭಾರತ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ವಿಜ್ಞಾನ ತಂತ್ರಜ್ಞಾನಕ್ಕೆ ಮಹತ್ವವನ್ನು ಕೊಡ್ತಾ ಹಳ್ಳಿಯಿಂದ ದಿಲ್ಲಿಯವರೆಗೂ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹದಾಯಕವಾದ ಕೆಲವು ಚಟುವಟಿಕೆಗಳನ್ನು ನೀಡ್ತಾ ಇದೆ. ನಮ್ಮ ಸೇವಾಸಾಗರ ಸಂಸ್ಥೆಯ ಹತ್ತನೇ ತರಗತಿ ವಿದ್ಯಾರ್ಥಿ ಅಭಿನಂದನ್ ಇದಕ್ಕೆ ಅತ್ಯಂತ ಸ್ಪಷ್ಟವಾದ ಉದಾಹರಣೆ.
ಶಾಲೆಯ ವಿಜ್ಞಾನ ಶಿಕ್ಷಕ ಚರಣ್, ಪಠ್ಯವನ್ನು ಹೊರತುಪಡಿಸಿದ ಶಿಕ್ಷಣವನ್ನು ನಾವು ನೀಡಿದಾಗ ಮಾತ್ರ ವಿದ್ಯಾರ್ಥಿಗಳಲ್ಲಿನ ಕೌಶಲ್ಯವನ್ನು ಗುರುತಿಸಲು ಸಾಧ್ಯ. ಅಭಿನಂದನ್ ತಯಾರಿಸಿರುವ ರೋವರ್ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ತಿಳಿಸಿದರು.
ಪಠ್ಯದ ಹೊರತಾಗಿ ಕೆಲವೊಂದು ಪ್ರಾಕ್ಟಿಕಲ್ ಆಗಿ ಸಿಂಪಲ್ ಆಗಿ ಕೂಡ ತೋರಿಸ್ಕೊಡ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ನಮ್ಮ ಶಾಲೆಯ ಒಬ್ಬ ಹುಡುಗ ಅಭಿನಂದನ್ ಅಂತ, ಅವನಿಗೆ ತುಂಬ ಇಂಟ್ರೆಸ್ಟ್ ಇದೆ ಈ ಒಂದು ಸ್ಪೇಸ್ ಸೈನ್ಸಲ್ಲಿ. ಅದರಲ್ಲಿ ಏನಾದರೂ ಮಾಡಬೇಕು ಅಂತ ಅವನಿಗೆ ಮೊದಲಿಂದನೂ ಕೂಡ ಒಂದು ಆಸೆ ಕನಸುಗಳು ಇದ್ವು. ಸೊ ಆ ನಿಟ್ಟಿನಲ್ಲಿ ಅವನಿಗೆ ಅವಕಾಶ ಸಿಕ್ಕಿದಾಗ ಅದನ್ನು ಚೆನ್ನಾಗಿ ಮಾಡ್ಕೊಂಡಿದ್ದಾನೆ.
ಮುಖ್ಯೋಪಾಧ್ಯಾಯರಾದ ಪೂರ್ಣಿಮಾ, ಅಭಿನಂದನ್ ಬಾಹ್ಯಾಕಾಶ ಕ್ಷೇತ್ರದ ಸುದ್ದಿಗಳನ್ನು ಸೂಕ್ಷ್ಮವಾಗಿ ಗಮನಿಸುವ ವಿದ್ಯಾರ್ಥಿಯಾಗಿದ್ದಾರೆ. ರೋವರ್ ಮಾದರಿಯನ್ನು ತಯಾರಿಸಿರುವುದು ಅಭಿನಂದನೀಯ ವಿಷಯ ಎಂದು ತಿಳಿಸಿದರು.
ಅವನಿಗೆ ವಿಜ್ಞಾನ ಕ್ಷೇತ್ರದಲ್ಲಿ ತುಂಬ ಆಸಕ್ತಿ ಇದೆ ಅಂತ ಅಂದ್ಕೊಂಡು ಪ್ರತಿ ಇಲಾಖಾ ಕಾರ್ಯಕ್ರಮಗಳು ಬಂದಾಗ, ಆಗ ನಮ್ಮ ವಿದ್ಯಾಭಾರತಿ ಕಾರ್ಯಕ್ರಮಗಳು ಬಂದಾಗ ಅವನನ್ನು ಹೆಚ್ಚು ಹೆಚ್ಚು ಅದರಲ್ಲೇ ತೊಡಗಿಸ್ಕೊಳ್ಳಿಕ್ಕೆ ಹೇಳ್ತಾ ಇದ್ವಿ. ಹಾಗಾಗಿ ಅವನು ತನ್ನನ್ನು ತಾನು ಚೆನ್ನಾಗಿ ತೊಡಗಿಸ್ಕೊಂಡಿದ್ದಾನೆ ಕೂಡ.